ನೀರು ಎಲ್ಲೆಲ್ಲಿ ಹೋಗ್ಬೇಕು, ಹಳ್ಳ ಕೊಳ್ಳಗಳಲ್ಲಿ ಚ ನಮ್ಮ ಬಿಡ್ಜಲ್ಲಿ ಆರಾಮಾಗಿ ಹೋಗ್ತಿತ್ತು. ಇವರು ಯಾವ ಬೈಪಾಸು ಸ್ಟಾರ್ಟ್ ಮಾಡ್ಕೊಂಡ್ರು ಅವಾಗ್ಲಿಂದ ನಮಗೆ ಈ ಸಮಸ್ಯೆ ಆಗಿರೋದು. ಮನೆ ಒಳಗಡೆ ಸಂಪಳಿಕೆಲ್ಲ ನೀರು ಬರ್ತಾ ಇದೆ. ಹಾವು ಮತ್ತು ಏಡಿಕಾಯಿ ಎಲ್ಲ ನಮಗೆ ಮಕ್ಕಳು ಮರಿ ಆಚೆಗೆ ಬಿಡೋಕ್ಕೆ ಭಯ ಆಗೋಗ್ಬಿಟ್ಟೈತೆ. ನಮ್ಮ ಮನೆಯಿಂದ ಯಾವುದೇ ನೀರು ಆಚೆ ಕಡೆ ಹೋಗ್ತಾ ಇಲ್ಲ. ಇನ್ನು ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಸುಮಾರು ಒಂದು ಹತ್ತು ದಿವಸದಿಂದಲೂ ಇದೇ ಥರ ಪ್ರಾಬ್ಲಮ್ಮು. ಬಂದಾಗಲೆಲ್ಲ ಎಲ್ಲ ಅಧಿಕಾರಿಗಳು ವೀಡಿಯೋ ಕಳಿಸ್ತೀನಿ, ಫೋಟೋಸ್ ಕಳಿಸ್ತೀನಿ. ಎರಡು ಸಾವಿರದ ಇಪ್ಪತ್ತ್ಮೂರಿಂದಲೂ ನಾನು ಕಳಿಸಿದ್ದೀನಿ. ಎಲ್ಲ ನನ್ನ ಹತ್ರ ವೀಡಿಯೋಗಳು, ಫೋಟೋಗಳು ಕಳಿಸಿರೋದು ನನ್ನ ಹತ್ರ ಡೀಟೇಲ್ಸ್ ಇದೆ. ಪ್ರತಿಯೊಬ್ಬ ಇಂಜಿನಿಯರ್ಗೂ ನಾನು ಕಳಿಸಿದ್ದೀನಿ. ಯಾರು ರೆಸ್ಪಾನ್ಸ್ ಮಾಡಿಲ್ಲ. ಬರ್ತಾರೆ, ಬಂದು ಏನಿದೆ ನೋಡ್ಕೊಂತಾರೆ, ವ್ಯವಸ್ಥೆ ಮಾಡ್ತೀವಿ ಅಂತಾರೆ, ಹೋಗ್ತಾರೆ. ಅಲ್ಲಿ ಟ್ರೆಂಚ್ ಹೊಡಿತಾರೆ, ಅಲ್ಲೂ ತೊಂದರೆ ಮಾಡ್ತಾರೆ. ಯಾವುದೇ ರೀತಿ ನಿಮಗೆ ಒಂಚೂರು ಸಪೋರ್ಟ್ ಮಾಡ್ತಿಲ್ಲ. ಲಾಸ್ಟ್ ಟೈಮು ಇಲ್ಲಿ ಏಕ ಮಣ್ಣೆಲ್ಲ ನಾನು ಸುಮಾರು ಒಂದು ಇಪ್ಪತ್ತೈದು ಮಣ್ಣು ಸ್ಟಾಕ್ ಮಾಡ್ಕೊಂಡಿದ್ದೆ. ಅದೆಲ್ಲ ಪೂರ ಮಣ್ಣು ನೀರು ಕೊಚ್ಚಿ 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 ಎಲ್ಲ ಒಳಿಕೆ ಹೋಯ್ತು. ಬರ್ತಾರೆ, ಅವರೇ ತುಂಬ್ಕೊಂಡು ಹೋಗ್ತಾರೆ. ಏನೇ ಒಂಚೂರು ನಮ್ಗೆ ಅಟ್ಲೀಸ್ಟ್ ಒಂದು ಇಲ್ಲಿಂದ ಮನೆವರೆಗೂ ನಮ್ಗೆ ಒಳಗಡೆಗೆ ನೀರು ಬರ್ದಂಗೆ ಮಾಡ್ಕೊಡಿ, ಅಟ್ಲೀಸ್ಟ್ ಏನಾರು ನಮ್ಗೆ ಹೆಲ್ಪ್ ಆಗುತ್ತೆ, ಒಂದು ಸಣ್ಣದೊಂದು ಬಾಕ್ಸ್ ಚರಂಡಿ ಟೈಪ್ ಡೌನ್ ಮಾಡಿ ಅಂತ ಅಂದ್ರೆ ಅದನ್ನು ಮಾಡಲಿಲ್ಲ. ಚರಂಡಿ ಸ್ಲಾಬ್ ಹಾಕಿಲ್ಲ ಸರ್, ಒಂದು ವರ್ಷ ಆಯ್ತು ಡ್ರೈನೇಜ್ ಮಾಡಿ ಸ್ಲಾಬ್ ಹಾಕಿಲ್ಲ. ಒಂದು ಕಾಂಪೌಂಡ್ ಹಾಕೊಡ್ತೀವಿ ಅಂತಾರೆ, ಕಾಂಪೌಂಡ್ ಹಾಕೊಡಲ್ಲ. ಒಂದ್ಸಲ ಬಂದು ಹಸು ಬಿದ್ದು ಆ ಮುರ್ಕೊಂಡೋಯ್ತು, ಅವಾಗಲೂ ಅದು ಅದನ್ನು ಕೂಡ ವಿಡಿಯೋ ಕಳಿಸಿದ್ದೀನಿ. ಯಾವುದೇ ಸ್ಪಂದಿಸ್ತಿಲ್ಲ. ಬರ್ತಾರೆ, ಸರ್ ನಮ್ಗೆ ಕೆಲಸ ಮಾಡಿ ತೊಂದರೆ ಮಾಡಬೇಡಿ ಅಂತೇಳಿ ಹೇಳ್ತಾರೆ. ಸರ್ ನಮಗೆ ತೊಂದರೆ ಆಗ್ತಿರೋದು ಅಂತಂದ್ರೆ ಸರ್ ವೆಹಿಕಲ್ಗಳು ನೂರಾರು ಜನ ವೆಹಿಕಲ್ ಓಡಾಡ್ತಿರ್ತವೆ, ನೀವು ಅನುಸರಿಸ್ಕೊಳ್ಳಿ ಅಂತಾರೆ. ಅನ್ಸ ಅನ್ಸರ್ಸ್ ಅನ್ಸರ್ಸ್ಕೊಂಡು ಸಾಕಾಗೋಗಿದೆ ಸರ್, ಬೇಜಾರಾಗೋಗ್ಬಿಟ್ಟೈತೆ. ಮನೆ ಡ್ಯಾಮೇಜ್ ಆಗುತ್ತೆ ಸರ್. ಅದನ್ನು ವಿಡಿಯೋ ಕಳಿಸಿದ್ದೀನಿ. ಸುಮಾರು ಇಲ್ಲಿ ಪಿ ಪಿ ಡಿ ಅಂತೇಳಿ ಅವರು ತುಮಕೂರವ್ರಿಗೆ ಹೇಳು ಅಂತಾರೆ, ಅವ್ರಿಗೂ ಹೇಳಿದ್ದೀವಿ. ಇಲ್ಲಿ ಆಫೀಸ್ ಇದೆ, ಅಲ್ಲಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಯಾ ಇಲ್ಲಿ ಬರೋ ಇಂಜಿನಿಯರ್ಗಳು ಎಲ್ಲ ನಂಬರ್ಗಳು ಹತ್ತು ಹತ್ತು ಜನ ನಂಬರ್ಗಳಿಗೂ ಮೆಸೇಜ್ ಮಾಡಿದ್ದೀನಿ, ಡೀಟೇಲ್ಸ್ ಇದೆ. ಪ್ರತಿಯೊಬ್ಬರು ಬರ್ತಾರೆ. ಯಾವಾಗ ಎಲ್ಲ ಫುಲ್ ಮನೆ ಎರಡು ಕಾರ್ ಸೀಸ್ ಆದ ಇಲ್ಲಿ, ಅದನ್ನು ಕೂಡ ವಿಡಿಯೋ ಕಳಿಸಿದ್ದೀನಿ. ಪ್ರತಿಯೊಂದು ಯಾವುದು ಬಿಟ್ಟಿಲ್ಲ. ಅಟ್ಲೀಸ್ಟ್ ಈ ಸ್ಲ್ಯಾಬ್ ಹಾಕಿ ಅಂತ ಹೇಳ್ತಿದ್ದೀನಿ, ಸ್ಲ್ಯಾಬ್ ಹಾಕಿಲ್ಲ. ಮಕ್ಳು ಮರಿ ಬಿದ್ದರೆ ಮೂರು ಅಡಿ ನಾಲ್ಕು ಅಡಿ ಡೀಪ್ ಇದೆ, ಅದಕ್ಕೂ ಬಂದಿಲ್ಲ. ಆಮೇಲೆ ನಮಗೆ ಮೇಯ್ನು ಈ ನೀರು ಬಂದ ತಕ್ಷಣನೇ ಯು ಜಿ ಡಿ ನೀರು ಅಟ್ಯಾಚ್ ಆಗುತ್ತೆ. ಆ ಯು ಜಿ ಡಿ ನೀರು ಜೊತೆಲೇ ಬಂದ್ಬಿಡುತ್ತೆ ಸೀದಾ. ಈಗ ಪರವಾಗಿಲ್ಲ ಸರ್, ಇವಾಗ ಮಳೆ ನೀರು ಬಂದಿದೆ. Last time U G D ತುಂಬ್ಕೊಂಡು ಯು ಜಿ ಡಿ ನೀರೇ ಬಂದು ಒಂದು ಹತ್ತು ದಿವಸ ಹನ್ನೆರಡು ದಿವಸ ನೀರು ಯಾರು ಇಂಜಿನಿಯರ್ ಕೂಡ ಬರಲಿಲ್ಲ. ಫುಲ್ ವಾಸನೆ, ಸೊಳ್ಳೆ. ಈ ನೀರು ಸಹ ನೋಡಿ, ಇವತ್ತು ವಿಡಿಯೋ ಮಾಡ್ಕೊಂಡು ಹೋಗಿ ಸರ್, ಇನ್ನು ಫಿಫ್ಟೀನ್ ಡೇಸ್ ಬನ್ನಿ, ಇದೇ ಬಾಕ್ಸ್ ಚರಂಡಿ ಒಳಗಡೆ ಇಷ್ಟೇ ನೀರು ಇದ್ದೇ ಇರುತ್ತೆ. ಅದನ್ನ ಮೋಟ್ರಾಗ ಹೊಡ್ಕೊಡ್ತೀವಿ ಅಂತಾರೆ. ಮೋಟ್ರ್ ಮಿಷಿನ್ ಇಲ್ಲಿಲ್ಲ, ಅಲ್ಲೆಲ್ಲ ಐತೆ, ಬೇರೆ ಕಡೆ ತರಕ್ಕಾಗಲ್ಲ ಅಂತೇಳಿ ಇದೆ ನೋಡಿ. ಪ್ರತಿದಿನ ಇದೇ ಥರ ವಾಹನ ಸಹ ಅಟ್ಲಿ ಬೈಕ್ನವರು ಅವರು ಪಾಪ ಇದೇ ಥರ ಹೋಗ್ತಾರೆ, ಪರದಾಡ್ಕೊಂಡು ಹೋಗ್ತಾರೆ ಪ್ರತಿದಿನ ಪರದಾಡ್ಕೊಂಡು. ಪಾಪ ಮೊನ್ನೆ ಲೇಡೀಸು ಮಕ್ಕಳೆಲ್ಲ ಬಿದ್ದರು, ನಾನೇ ಹೋಗಿ ಎತ್ತಿದ್ದೀನಿ. ಇನ್ನು ಸ್ವಲ್ಪ ಇದ್ದಿದ್ರೆ ಮಗು ಪ್ರಾಣನೇ ಹೋಗ್ ಹೋಗ್ಬೇಕಾಗಿತ್ತು. ಇದೇ ಥರ ಪ್ರತಿದಿನ ಹೋಗ್ತಾರೆ ಸರ್. ಆಮೇಲೆ ಬರ್ತಾರೆ ಕಾರ್ನರು, ಅವ್ರು ಬಂದು ಅರ್ಧ ಅರ್ಧ ವಾಪಸ್ ತಿರ್ಸ್ಕೊಂಡು ಹೋಗ್ತಾರೆ. ಅದನ್ನು ಬ್ಯಾರಿಕೇಡ್ ಹಾಕಿ ಅಂತೇಳಿ ಅದನ್ನು ಕೂಡ ಹಾಕಲ್ಲ. ನಾನು ಎರಡು ಸಲ ಹೋಗಿ ಹಾಕ್ ಬಂದಿದ್ದೀನಿ ಬ್ಯಾರಿಕೇಟು, ಅದಕ್ಕೂ ರೆಸ್ಪಾನ್ಸ್ ಇಲ್ಲ. ಒಬ್ಬರು ಸ್ಪಂದಿಸಲ್ಲ ಸರ್ ಇಲ್ಲಿ. ಅವ್ರ ಆಮೇಲೆ ಇದು ಮಾಡಿರೋ ಪ್ಲಾನ್ ಸರ್ ಹೇಳ್ತಲೇ ಇದ್ದು, ಸರ್ ಈಗ ಮಾಡಕ್ ಹೋಗ್ಬೇಡಿ ಸರ್, ಆ ರೋಡ್ಗಿಂತ.
ಮಾತಾಡಕನ್ ಕಾರು ನೆಟ್ಟಿದ್ ಗಿಡ.